ಅದು ಪೇಪರ್ ಹೆಸರು ಅನ್ನೋ ಕಾರಣಕ್ಕೆ ಈ ಹಿಂದೆ ವಿಧಾನ ಪರಿಷತ್ತಲ್ಲಿ ಸ್ಪೀಕರ್ ಅನ್ನ ಎಳ್ಕೊಂಡು ಹೋಗಿದ್ರು.
ಹಿಂದೆ ವಿಧಾನ ಪರಿಷತ್ನಲ್ಲಿ ಧರ್ಮೇಗೌಡರು ಸಭಾಧ್ಯಕ್ಷರಿದ್ದಾಗ ಅಂದಿನ ವಿರೋಧ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷದ ಸದಸ್ಯರ ನಡವಳಿಕೆ ಆಗಿತ್ತು ಅಂತ ಹೇಳಿದ್ರೆ ಸಭಾಧ್ಯಕ್ಷನ ಪೀಠದ ಸಮೇತವಾಗಿ ಅವರನ್ನ ಹೊರಗೆ ಆಚೆಗೆ ತಳ್ತಕ್ಕಂಥ ಕೆಲಸ ಮಾಡಿದ್ರು, ಕುರ್ಚಿ ಮೇಲೆ ಕೂತಿದ್ದಂತ. ಇದು ಹಿಂದೆ ನಡೆದಿದೆ. ಆದರೆ ನಾನು ಇವತ್ತೇನು ಹೇಳಕ್ ಹೊರಟಿದ್ದೇನೆ ಅಂತ ಹೇಳಿದ್ರೆ, 18 ಶಾಸಕರ ಅಮಾನತನ್ನು ಯಾವುದಕ್ಕೋಸ್ಕರ ಮಾಡಿದ್ದಾರೆ? ನಾವು ಈ ಕಾಂಗ್ರೆಸ್ ಸರ್ಕಾರದ ಅಲ್ಪಸಂಖ್ಯಾತ ತುಷ್ಟೀಕರಣದ ನೀತಿಯ ವಿರುದ್ಧ ನಮ್ಮ ಶಾಸಕರು ಧರಣಿ ಮಾಡಬೇಕಾದ್ರೆ, ಬೇರೆ ವಿಚಾರಗಳನ್ನು ತೆಗೆದುಕೊಂಡು ಹೋರಾಟ ಮಾಡಬೇಕಾದ್ರೆ ಸಭಾಧ್ಯಕ್ಷ ಯಾರನ್ನೂ ಕೂಡ ಆ ಮಾರ್ಷಲ್ಗಳನ್ನು ನೋಡಿದರೆ ಎಲ್ಲರೂ ಕೂಡ ನೀವು ಮಾರ್ಷಲ್ಗಳು ನಮ್ಮ ಶಾಸಕರನ್ನ ತಡೆಯೋಕೆ ಪ್ರಯತ್ನ ಮಾಡಿದಾಗ ಸ್ಪೀಕರ್ ಅವರೇ ಬಿಡಿ ಬಿಡಿ ಅಂತೇಳಿ ಬಿಡಿಸಿದ್ದಾರೆ. ಆದ್ರೆ ಒಟ್ಟಾರೆಯಾಗಿ ಶಾಸಕರ ವರ್ತನೆ ಸರಿಯಾಗಿರಲಿಲ್ಲ ಅನ್ನುವ ಅಭಿಪ್ರಾಯ ಸದನದ ಸಭಾಧ್ಯಕ್ಷರಿಗೆ ಸ್ಪೀಕರ್ಗೆ ಬಂದಿದ್ದೇ ಆದರೆ ಅವರಿಗೆ ಅಧಿಕಾರ ಎಷ್ಟಿದೆ ಅದಕ್ಕೆ ಸೀಮಿತವಾಗಿ ಅವರು ಆದೇಶನ ಮಾಡಬೇಕಾಗಿತ್ತು. ಆ ಅಧಿವೇಶನದಲ್ಲಿ ಮೊನ್ನೆ ನಡೆದಂಥ ಅಧಿವೇಶನ ಎಷ್ಟು ದಿನಗಳ ಕಾಲ ಇತ್ತು? ಇನ್ನು 2 ದಿನ ಇದ್ರೆ 2ಕ್ಕೆ ಅಮಾನತ್ ಮಾಡ್ಬೋದಿತ್ತು, ಒಂದಿನ ಇದ್ರೆ ಒಂದಿನಕ್ಕೆ ಅಮಾನತ್ ಮಾಡ್ಬೋದಿತ್ತು. 6-6 ತಿಂಗಳು ಅಮಾನತು ಮಾಡೋದು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಈಗಾಗಲೇ ನಮ್ಮ ಹಿಂದಿನ ಸ್ಪೀಕರ್ ಆಗಿದ್ದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕೂಡ ಮತ್ತು ಬೇರೆ ಬೇರೆ ಎಕ್ಸ್ಪರ್ಟ್ಸ್ಗಳು ಕೂಡ ಅಭಿಪ್ರಾಯ ಕೊಟ್ಟಿದ್ದಾರೆ. ಅಮಾನತಿನ ಜೊತೆಗೆ 6 ತಿಂಗಳು ಅಮಾನತಿನ ಜೊತೆಗೆ ಏನೇನೋ ಕಂಡೀಷನ್ಸ್ಗಳು ಹಾಕಿದ್ದಾರೆ. ಕಮಿಟಿ ಮೀಟಿಂಗ್ಗಳಲ್ಲಿ ಭಾಗವಹಿಸುವಾಗಿಲ್ಲ, ನಾಳೆ ಪುರಸಭೆ ಮತ್ತೊಂದು ಚುನಾವಣೆ ಬಂತು ಅಂತ ಹೇಳಿದ್ರೆ ವೋಟ್ ಹಾಕೋಗಿಲ್ಲ. ಇದು ಸಂಪೂರ್ಣವಾಗಿ ಸಂವಿಧಾನ ವಿರೋಧಿ ನಡೆ. ಹಾಗಾಗಿ ನಾವು ನಿನ್ನೆ ಆಗ್ರಹ ಮಾಡಿದ್ದೇವೆ, ಒತ್ತಾಯ ಮಾಡಿದ್ದೇವೆ, ಮನವಿ ಮಾಡಿದ್ದೇವೆ. ಯಾವುದೊಂದು ಕೆಟ್ಟಗಳಿಗೆ ಸಭಾಧ್ಯಕ್ಷ ನಡ್ಕೊಂಡಿದ್ದಾರೆ ಅನ್ನೋ ಭಾವನೆ ನಮ್ಮದು ಕೂಡ ಇದೆ. ಮತ್ತೊಮ್ಮೆ ತಮ್ಮ ಮೂಲಕ ಮಾನ್ಯ ಗೌರವಾನ್ವಿತ ಸಭಾಧ್ಯಕ್ಷರಿಗೆ ವಿನಂತಿ ಮಾಡ್ತೇವೆ, ಖಂಡಿತ ಈ ರೀತಿ 6 ತಿಂಗಳು ಅಮಾನತು ಮಾಡಿರ್ತಕ್ಕಂಥದ್ದು ಆ ಕ್ಷೇತ್ರದ ಮತದಾರರಿಗೆ ಅಪಮಾನ ಮಾಡ್ತಾರೆ. ಹಾಗಾಗಿ ತಮ್ಮ ನಿರ್ಧಾರವನ್ನು ಹಿಂತೆಗೆದುಕೊಳ್ಬೇಕು ಅಂತ ನಾವು ಮನವಿ ಮಾಡಿದ್ದೇವೆ. ಅವರು ಕೂಡ ಪತ್ರಿಕೆಗಳನ್ನ ಹೇಳಿಕೆಯನ್ನು ಕೂಡ ಗಮನಿಸಿದ್ದೇನೆ, ಸಕಾರಾತ್ಮಕ ಸ್ಪಂದನೆ ಮಾಡಿದ್ದಾರೆ. ಶಾಸಕರುಗಳು ಮನವಿ ಕೊಡಲಿ, ನಾನು ಹಿಂತೆಗೆದುಕೊಳ್ತೇನೆ ಅನ್ನೋ ಮಾತನ್ನು ಕೂಡ ಪತ್ರಿಕೆಯಲ್ಲಿ ಹೇಳಿದ್ದಾರೆ. ಎಲ್ಲವೂ ಕೂಡ ಸರಿ ಹೋಗ್ತದೆ ಅನ್ನೋ ವಿಶ್ವಾಸ ನಮಗಿದೆ. ಧನ್ಯವಾದ.
ಯಾವ ಸಿಎಂ ಇದ್ದಾಗ ಹ್ಯಾಟ್ರಿಕ್ ಕ್ಯಾಬಿನೆಟ್ ನಡೆಸಿರಿ ಮತ್ತು 50 ಸರಿ ಬಂದಿರಿ.
ಒಂದು ನಿಮಿಷ.
ಅದ್ರ ಬಗ್ಗೆ ಅದು ನೆಕ್ಸ್ಟ್.
ಸರ್, ಈಗ ಬಿಗಿಸ್ತನ ಮಾಡ್ತಾ ಇದ್ರಿ ಎರಡನೇ ಬಾರಿಗೆ. ಕಲಬುರಗಿಗೆ ನಿಮಗೂ ತುಂಬಾ ಸರ್.
ನಾಳೆ ಎಂಗೇಜ್ಮೆಂಟ್ ಬಗ್ಗೆ ಕೇಳ್ತಾರೆ.
ಹ್ಯಾಟ್ರಿಕ್ಸ್ ಕ್ಯಾಬಿನೆಟ್ ಮಾಡಿದ
ಸಂಬಂಧ ಮಾಡಿದ್ದೇವೆ, ನಿಮಗೆಲ್ಲ ಗೊತ್ತಿರುವಂಥದ್ದು. ಅದೇ ಅವ್ರ ಮನೆಗೆ ಈಗ ಬಂದಿರುವಂಥದ್ದು. ನಾಳೆ ಎಲ್ಲರ ಒಂದು ಪ್ರಯತ್ನದಿಂದ ಇನ್ನೊಂದು ಸಂಬಂಧ ಮಾಡ್ತಾ ಇದ್ದೇವೆ. ಈಗಾಗಲೇ ಇವತ್ತು ಕಾರ್ಯಕ್ರಮಗಳೆಲ್ಲ ನಿಶ್ಚಯ ಆಗಿದೆ.
ಈಗಾಗಲೇ ಮದುವೆ ದಿನಾಂಕನೂ ಸಹ ಫಿಕ್ಸ್ ಆಗಿದೆ.
ಫಿಕ್ಸ್ ಆಗಿದೆ. ಸಂತೋಷ, ಖುಷಿ ಇದೆ ಅದ್ರ ಬಗ್ಗೆ.
ಸೊ ಅದ್ರ ಬಗ್ಗೆ ಸಂತೋಷ ಇದೆ. ಒಳ್ಳೆಯ ಒಂದು ಸಂಬಂಧ ಇಲ್ಲಿ ಬೆಳೆಸ್ತಾ ಇದ್ದೀವಿ, ಎರಡನೇ ಸಂಬಂಧ. ಅದರಿಂದ ಇಲ್ಲಿ ಸಂಬಂಧ ಜೊತೆಗೆ ಪಕ್ಷ ಬೆಳೆಸೋದಕ್ಕೂ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. ಸ್ವಾರ್ಥ ಇದ್ದೇ ಇರುತ್ತೆ ರಾಜಕೀಯದಲ್ಲಿ. ಇದ್ರ ಜೊತೆಗೇನೆ ಸಂಬಂಧ ಜೊತೆಗೆ ರಾಜಕೀಯ ಒಂದು ಕೆಲಸ ಮಾಡುವಂಥದ್ದು ಇದಕ್ಕೆ ಹೆಚ್ಚು ಒತ್ತು ಕೊಡುತ್ತೆ, ಅದಕ್ಕೆ ಅನುಕೂಲ ಆಗುತ್ತೆ ಅಂತ ಭಾವಿಸಿದ್ದೇನೆ. ಆ ದಿಕ್ಕಿನಲ್ಲಿ ಒಂದು ಪ್ರಯತ್ನವನ್ನು ನಾವು ಮಾಡೋರಿದ್ದೇವೆ. ಕುರಿತು ವಿಜಯೇಂದ್ರ ಅವರು ಮಾತಾಡ್ತಾರೆ.
ಅಲ್ಲ ಸರ್.
ಬೆಂಗಳೂರು ರಾಜಕೀಯದಲ್ಲಿ ಈಗಾಗಲೇ ಇದ್ದಾರೆ, ನಾನು ಹೊಸದಾಗಿ ಏನು ಕರಿಬೇಕು ಅಗತ್ಯ ಇಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ನಮ್ಮ ಸಂಬಂಧ ಬೆಳೆಸಿದ ಮೇಲೆ ಸಹಜವಾಗಿ ನಾವೇನು ರಾಜಕೀಯದಲ್ಲಿದ್ದೇವೆ ಅವರು ಜೊತೆಗೆ ಇರಲೇಬೇಕಾಗುತ್ತೆ. ಈಗಾಗಲೇ ಇದ್ದಾರೆ ನಮ್ಮ ಜೊತೆ.
ಸರ್, ಈಗ ಮತ್ತೆ ಸದನದ.